ಎಲ್ಲರಿಗೂ ಅವ್ರವ್ರದ್ದು ಹಕ್ಕಿದೆ ರೀ, ತಪ್ಪೇನಿದೆ ಕೇಳೋದ್ರಲ್ಲಿ?
ಅಲ್ಲ, ಖಾಲಿ ಇದೆಯಾ ಅಂತ.
ಎಲ್ಲರೂ ಪ್ರಸ್ತುತ ಖಾಲಿ ಇಲ್ಲ, ಅದು ಸತ್ಯ. ಬಟ್ ಕ್ಲೈಮ್ ಮಾಡೋದು ಅದು ಕರೆಕ್ಟ್ ಇದೆ. ಯಾಕೆ DK Shivakumar ಅವರು ಡೆಲ್ಲಿ ನಾನು ಹೋಗಿದ್ದೇವಲ್ಲ ಕಳೆದ ವಾರ, ತಪ್ಪೇನೈತೆ?
ಅಲ್ಲ, ಈಗ ಕೃಷ್ಣ ಬೈರೇಗೌಡರು ಹೋಗಿದ್ದಾರೆ.
ತಪ್ಪೇನೈತೆ? ಕೃಷ್ಣ ಬೈರೇಗೌಡರು ನಮ್ಮ ನಾಯಕರು, DK Shivakumar ಅವರು ನಮ್ಮ ನಾಯಕರು. ನಾನು ಲಾಸ್ಟ್ ವೀಕ್ ಹೋಗಿದ್ದೆ, ತಪ್ಪೇನಿದೆ? ನಮ್ಮದು ಕೆಲಸಗಳಿರ್ತವೆ, ನಮ್ಮ ಇಲಾಖೆ ಕೆಲಸಗಳಿರ್ತವೆ, ಹೈಕಮಾಂಡ್ ಭೇಟಿ ಮಾಡೋದಿರ್ತದೆ.
ಅಲ್ಲ, ಅವ್ರು ಆಸ್ಪಿರೆಂಟ್ ಅಲ್ವಾ ಸರ್ ಅವರು?
ನಮ್ಮ ನೋಡಿ, ಇವತ್ತು ಕ್ಯಾಬಿನೆಟ್ ರೀಶಫಲ್ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ಹೇಳಿದ್ದಾರೆ. ಈ ರಾಜ್ಯದಲ್ಲಿರುವಂಥ ಎಲ್ಲ ಮುಖ್ಯಮಂತ್ರಿಗಳು 33 ಜನ ನಮ್ಮ ಮಂತ್ರಿಗಳಿದ್ದಾರೆ.
ಆಫ್ ಕೊಡಿ ಸರ್.
ಅದು discretionary of chief minister and high command. High command ಏನು ತೀರ್ಮಾನ ಮಾಡ್ತದೆ, ಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೆ, ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ ಅಂತ ನಾನು ಸುಧಾಕರ್ ಎಲ್ಲ ಇದ್ದೀವಿ, ನಾವು ಬದ್ಧರಾಗಿರ್ತೀವಿ. ಹೈಕಮಾಂಡ್ ಯಾವುದೇ ತೀರ್ಮಾನ ತಗೊಂಡ್ರು, ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ತೀರ್ಮಾನ ತಗೊಂಡ್ರು ನಾವು ಆ ತೀರ್ಮಾನವನ್ನು ಒಪ್ಪತ್ತೀವಿ.
ಕೇಬಲ್ ಸರಿಯಾಗಿ ಆಗ್ತಾ ಇರಲಿಲ್ಲ ಸರ್, ಸ್ವಲ್ಪ ಹಿಂದೆ ನೋಡ್ರಿ ಸರ್. ದಸರಾ ಟೈಮಲ್ಲಿ ನಾನೇ 5 ವರ್ಷ CM ಅಂತ ಹೇಳಿದ್ರು ಸರ್.
ನಾಯಕತ್ವ ಬದಲಾವಣೆ ಕೂಡ ಆಗುತ್ತೆ ರಾಜ್ಯದಲ್ಲಿ.
ಇವಾಗ ನೋಡಿದ್ರೆ ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ರು
ಅವತ್ತೂ ಅವರು ನಾನೇ CM ಅಂತ ಹೇಳಿ ಲಾಸ್ಟಲ್ಲಿ ಹೇಳೇ ಇರ್ತಾರೆ, ಹೈಕಮಾಂಡ್ ಹೇಳಿದ್ರೆ ಮಾತ್ರ ಅಂತ. ಹೈಕಮಾಂಡ್ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತದೆ, ನನ್ನ ಜೊತೆಗೊಂಡಂತೆ, ಸುಧಾಕರ್ ಸಾಹೇಬ್ರ ಜೊತೆಗೊಂಡಂತೆ, DCM ಜೊತೆಗೊಂಡಂತೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಳಗೊಂಡಂತೆ ಎಲ್ಲರೂ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರ್ತೀವಿ ಅಂತಲೇ ಚೀಫ್ ಮಿನಿಸ್ಟರ್ ಹೇಳಿರೋದು.
ಸರ್
ಯಾವತ್ತು ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನೇ ನಾವು ಮಾಡುವಂಥದ್ದು.
ಸರ್, ಈಗ ಮತ್ತೊಂದು ವಿಚಾರ ಬರ್ತಾ ಇದೆ ಸರ್, ದಲಿತ CM ಮುನ್ನೆಲೆಗೆ ಬರ್ತಾ ಇದ್ದಾರೆ ಸರ್ ಈಗ.
ದಲಿತ ಸಿಎಂ ವಿಚಾರ ಬಂದಿದೆ ಈಗ ಪರಮೇಶ್ವರ್ ಅವರು ಕೂಡ
ನೋಡಿ, ಎಲ್ಲರಿಗೂ ಅವ್ರವ್ರದ್ದು ಹಕ್ಕಿದೆ ರೀ, ತಪ್ಪೇನಿದೆ ಕೇಳೋದ್ರಲ್ಲಿ?
ಅಲ್ಲ, ಖಾಲಿ ಇದೆಯಾ ಅಂತ.
ಎಲ್ಲರೂ ಪ್ರಸ್ತುತ ಖಾಲಿ ಇಲ್ಲ, ಅದು ಸತ್ಯ. ಬಟ್ ಕ್ಲೈಮ್ ಮಾಡೋದು ಅದು ಕರೆಕ್ಟ್ ಇದೆ.
ಸರ್. ಎಲ್ಲ
ಯಾರ್ಯಾರು ಕ್ಲೈಮ್ ಮಾಡೋದು ತಪ್ಪಿಲ್ಲ. ಅದರಲ್ಲಿ ಈಗ ಅವ್ರವ್ರ ಜಾತಿ ಜನಾಂಗಗಳ ಪರವಾಗಿ ದಲಿತರಾಗಲಿ, ಬ್ಯಾಕ್ವರ್ಡ್ಸ್ ಆಗಲಿ, ಮೇಲ್ಜಾತಿಯವರಾಗಲಿ ಎಲ್ಲರೂ ಕೇಳುವಂಥ ಹಕ್ಕಿದೆ.
ಮುಂದೆ ನೋಡಿ ಸರ್.
ಬಟ್ ಏನೇ ತೀರ್ಮಾನಗಳಾದ್ರೂ AICC ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ರಿದ್ದಾರೆ, ರಾಹುಲ್ ಗಾಂಧಿ ಸಾಹೇಬ್ರಿದ್ದಾರೆ, ನಮ್ಮ ವೇಣುಗೋಪಾಲ್ ಸರ್ ಇದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳನ್ನ ಕುಂಡಿಸ್ಕೊಂಡು ಯಾವ ಥರ ಏನು ಮಾಡಬೇಕು ಅಂತ ರೀಶಫಲ್ ಆಗಲಿ, ಈ ರಾಜ್ಯದ ನಾಯಕತ್ವ ಆಗಲಿ ತೀರ್ಮಾನ ಆಗುವಂಥದ್ದು ಹೈಕಮಾಂಡ್.
ಖರ್ಗೆ ಸಾಹೇಬ್ರು ಅವಾಗ ಅವಾಗ ಹೈಕಮಾಂಡ್ ಅಂದ್ಬಿಡ್ತಾರೆ.
ಸರ್, ಇಂಥ ಸಂದರ್ಭದಲ್ಲಿ DK Shivakumar ಅವರು ಡೆಲ್ಲಿಗೆ ಹೋಗಿರೋದು ಕೂಡ ಒಂದು ಇಂಟ್ರೆಸ್ಟಿಂಗ್
ಯಾಕೆ DK Shivakumar ಅವರು ಡೆಲ್ಲಿ ನಾನು ಹೋಗಿದ್ದೇವಲ್ಲ ಕಳೆದ ವಾರ, ತಪ್ಪೇನೈತೆ?
ಅಲ್ಲ, ಈಗ ಕೃಷ್ಣ ಬೈರೇಗೌಡರು ಹೋಗಿದ್ದಾರೆ.
ತಪ್ಪೇನೈತೆ? ಕೃಷ್ಣ ಬೈರೇಗೌಡರು ನಮ್ಮ ನಾಯಕರು, DK Shivakumar ಅವರು ನಮ್ಮ ನಾಯಕರು. ನಾನು ಲಾಸ್ಟ್ ವೀಕ್ ಹೋಗಿದ್ದೆ, ತಪ್ಪೇನಿದೆ? ನಮ್ಮದು ಕೆಲಸಗಳಿರ್ತವೆ, ನಮ್ಮ ಇಲಾಖೆ ಕೆಲಸಗಳಿರ್ತವೆ, ಹೈಕಮಾಂಡ್ ಭೇಟಿ ಮಾಡೋದಿರ್ತದೆ, ನಮ್ದು ಏನೇನೋ ಇರ್ತವೆ, ನಮ್ಮ ವೈಯಕ್ತಿಕ ಕೆಲಸಗಳಿರ್ತವೆ.
ಅಲ್ಲ, ಅವ್ರು ಆಸ್ಪಿರೆಂಟ್ ಅಲ್ವಾ ಸರ್ ಅವರು?
ಅದರಿಂದ ಯಾರು ಡೆಲ್ಲಿಗೆ ಹೋಗ್ಬಾರ್ದು ಅಂತ ಏನಿಲ್ವಲ್ಲ.
ಸರ್ ಅಧಿಕಾರ ಹಂಚಿಕೆ ಮಾತುಕತೆ ಏನಾದ್ರು ಆಗಿದೆ ಸರ್ ಮಧ್ಯಾಹ್ನ?
ಗೊತ್ತಿಲ್ಲ ರೀ ಅದೆಲ್ಲ. ಇದೆಲ್ಲ ನಮ್ಮ ಮಟ್ಟದಲ್ಲಿ ಮಾತಾಡ್ತಾರಾ? ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಗೊತ್ತು ಏನು ತೀರ್ಮಾನ ಮಾಡಬೇಕು ಅಂತ, ಏನು ಮಾತುಕತೆ ಆಗಿದೆ ಅಂತ ಅವ್ರನ್ನೇ
ಅಲ್ಲ ಸರ್, ಈಗ
ಸರ್,
ಕೇಳ್ಬೇಕು, ನಮಗೆ ಗೊತ್ತಿಲ್ಲ.
2.5 ವರ್ಷ ಆದ್ಮೇಲೆ ಸರ್ ಸಚಿವರು ರಾಜೀನಾಮೆ ಕೊಡೋಕೆ ತಯಾರಿದೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಪ್ರತಿ ಸಾರಿನೂ CM ಬದಲಾವಣೆ ಸಂದರ್ಭದಲ್ಲಿ ದಲಿತ CM ವಿಚಾರ ಬರುತ್ತಲ್ಲ ಸರ್.
ಈಗ ಅದಕ್ಕೆ
ಅದೇ ಹೇಳ್ತಾ ಇದ್ದೀನಲ್ಲ, ದಲಿತ CM ಅಂತ ಕೇಳೋದ್ರಲ್ಲಿ ಏನು ತಪ್ಪಿದೆ? ಹಕ್ಕು ಮನ್ನಣೆ ಮಾಡೋದ್ರಲ್ಲಿ ಏನು ತಪ್ಪಿದೆ?
ಅಲ್ಲ, ಅದು ಸಿದ್ದರಾಮಯ್ಯನವರು ಅಲ್ಲ ಸರ್, ಸಿದ್ದರಾಮಯ್ಯನವರು
ದಲಿತರು ಕೇಳೋಕ್ಕೂ ಹಕ್ಕಿದೆ, ಎಲ್ಲರೂ ಕೇಳೋಕ್ಕೂ ಹಕ್ಕಿದೆ.
ಬಟ್ ಈ ಟೈಮಲ್ಲಿ
ಬದಲಾವಣೆ ವಿಚಾರ ಬಂದಾಗ
ನೋಡ್ರಿ, ಆಂತರಿಕ
ಕೇಳೋವಂಥ
ಬರದೇ ಇಲ್ಲ.
ಪ್ರಜಾಪ್ರಭುತ್ವ ಇರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಮುಖ್ಯಮಂತ್ರಿ ಆಗಬೇಕು ಅಂತ, ಇನ್ನೊಂದು ಮತ್ತೊಂದು ಆಗಬೇಕು ಅಂತ ಎಲ್ಲರಿಗೂ ಅವ್ರ ಹಕ್ಕನ್ನು ಪ್ರತಿಪಾದನೆ ಮಾಡುವಂಥದ್ದು ಆಂತರಿಕ ಪ್ರಜಾಪ್ರಭುತ್ವವನ್ನು ಕೊಟ್ಟಿರೋದು ಕಾಂಗ್ರೆಸ್ ಪಾರ್ಟಿ.
ಲೋ ಸ್ವಲ್ಪ ತಿರ್ಸ್ಕೊಳ್ರಿ.
ಸರ್
ನಮ್ಮದೇನು ನಾವು ಪಪೆಟ್ಸ್ BJP ಅವ್ರ ಥರ ನಮ್ಮ ಪಕ್ಷ ಅಲ್ಲ.
ಬಿಜೆಪಿ ನಾಯಕರು ಹೇಳ್ತಾರೆ ಸರ್, ಈಗ
BJPಯವರು they are puppets, ಅವರು ಏನು ಹೇಳ್ತಾರೆ ಅದನ್ನ ಮಾಡೋದು. ಬಟ್ ನಮ್ಮ ಪಕ್ಷದಲ್ಲಿ ನಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ.
ಅಲ್ಲ, KH Muniyappa ಅವ್ರದ್ದು ಯಾಕೆ ಸರ್ ಹೆಸರು ಇದು ಮುಂಚೂಣಿಗೆ ಬಂದ್ಬಿಡ್ತು ಇವಾಗ ಇದ್ದಕ್ಕಿದ್ದಂಗೆ ಬಂದ್ಬಿಡ್ತು KH Muniyappa ಅವ್ರ ಹೆಸರು?
ಯಾಕೆ ತಪ್ಪೇನಿದೆ? KH Muniyappa ಅವರು ನಮ್ಮ ಲೀಡ್ರ್ ಅಲ್ವಾ?
ಅಲ್ಲ, ಅವ್ರೆಲ್ಲೂ ಹೇಳ್ಕೊಂಡೇ ಇಲ್ಲ, ಇವರೇ ಹೇಳ್ತಾ ಇದ್ದಾರೆ.
7 ಸರಿ MP ಆಗಿದ್ರು, MLA ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ. ಅವರು ಕೇಳೋದ್ರಲ್ಲಿ ತಪ್ಪೇನಿದೆ?
ಸರ್, ಈಗ ನಿನ್ನೆ KH
ನೋ ರಾಂಗ್ ಏನೇ.
ಅಲ್ಲ, ಏನು ಕೇಳಬೇಕು ಅಂತ ಸರ್?
ಮುನಿಯಪ್ಪನವರು ಪರಮೇಶ್ವರ್ ಅವರಾದರೂ ನನಗೆ ಒಪ್ಪಿಗೆ ಅಂತ ಅಂತ ಇದ್ರು.
ಇವಾಗ ಖಾಲಿ ಇಲ್ಲ ಅಂತ ನೀವೇ ಹೇಳ್ತೀರಾ, ಖಾಲಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಈ ಚರ್ಚೆ ಏನಕ್ಕೆ ಆಗ್ತಾ ಇದೆ?
ಆದವಾಗ ಅವ್ರು ಹೇಳ್ತಾ ಇರೋದು, ಎಲ್ಲರೂ ಹೇಳ್ತಾ ಇರೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರು ತೆಗೆದು ನಮ್ಗೆ ಕೊಟ್ರಿ ಅಂತ ಯಾರೂ ಕ್ಲೈಮ್ ಮಾಡ್ತಾ ಇಲ್ಲ. ಯಾವುದಾದ್ರೂ ಸಂದರ್ಭ ಬಂದರೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ, ತಪ್ಪೇನಿದೆ ಅದರಲ್ಲಿ? ಯಾರಿಗೆ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ಬೇಕಾ, ಇನ್ನೋರು ಯಾರೋ ಮುಖ್ಯಮಂತ್ರಿ ಆಗ್ಬೇಕಂತ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ನೀವು ಬಲಗೈ ಬಂಟ್ರ ಥರ ಇದ್ದೀರಾ ಸರ್ ನೀವು.
ದಲಿತ ಸಮಾವೇಶಕ್ಕೆ ಸಿದ್ಧತೆ
CMಗೆ ಬಲಗೈ ಬಂಟ್ರು ಅಂತ ಹೇಳ್ತೀರಾ ನೀವು. ಚರ್ಚೆ ಆಗ್ತದೆ
ಕಾಂಗ್ರೆಸ್ ಪಕ್ಷದ ಬಲಗೈ ಬಂಟ್ರ ಜೊತೆಯಲ್ಲಿ ಸಿದ್ದರಾಮಯ್ಯನವ್ರಿಗೂ ಎಲ್ಲರಿಗೂ, ನಾನು ಸುಧಾಕರ್ ಸಿದ್ದರಾಮಯ್ಯನವ್ರಿಗೂ ಬಲಗೈ ಬಂಟರು, DK Shivakumar ಅವ್ರಿಗೂ ಬಲಗೈ ಬಂಟರು, ನಾವೆಲ್ಲರೂ followers of Congress party.
sir, ಈಗ Sir DK Shivakumar ಅವರು ಕೂಡ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ ಅವ್ರದ್ದು ಪ್ರಯತ್ನ ಇದೆ.
ಅಲ್ಲಾಡಕ್ಕೆ ఇక్కడ మొక్కమొస్తాను.
ಅವರು CM ಆಗಬಾರ್ದು ಅಂತ
ಯಾರು ಡಿನೈ ಮಾಡಿದ್ದು? ಯಾರು ಹೂ ಡಿನೈಡ್? ನಾನೇ ಹೇಳ್ತಾ ಇದ್ದೀನಿ, is also our leader. High command ನಿರ್ಧಾರ ಮಾಡ್ತದೆ ಯಾರು ಸಂದರ್ಭದಲ್ಲಿ ಯಾವ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ನಾನು ಏನು ಮಾಡಲಿ ಮಂಜಣ್ಣ, ಕರೆಕ್ಟಾಗಿ ನಿಂತ್ಕೊಳಕ್ಕಾಗ್ದಿರ ಬಂದು ಕುತ್ಕೊಂತ.
ಈಗ ನಾವು ಹೆಂಗೆ ಹೇಳೋಕ್ಕಾಗ್ತದೆ? We are all junior. ಈ ಮುಖ್ಯಮಂತ್ರಿ ಸ್ಥಾನ ಬಗ್ಗೆ ಮಾತಾಡೋ ಅಂಥದ್ದು ನನಗೂ ಸುಧಾಕರ್ಗೆಲ್ಲ ಅಷ್ಟು ಇನ್ನೂ ವಯಸ್ಸೂ ಆಗಿಲ್ಲ, ಅಷ್ಟು ಕೆಪಾಸಿಟಿನೂ ಬಂದಿಲ್ಲ.
ಸರ್, ಮತ್ತೊಂದು ಕಡೆ
ಸಿ
ಸರ್.
ಸರ್, ಮತ್ತೊಂದು ಕಡೆ ಯತೀಂದ್ರ ಅವರು ಸರ್.
ಹೊಸಬ್ರಿಗೆ ಸಚಿವ ಸ್ಥಾನಕ್ಕೆ ಹೊಸಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ಚರ್ಚೆ ಆಗ್ತಿದೆ ಸರ್. ಸುಮಾರು ಜನ ಕಾಯ್ತಾ ಇದ್ದಾರೆ. ಈ ನಂಜೇಗೌಡರು ಓಪನ್ ಆಗಿ ಹೇಳಿದ್ದಾರೆ ಸರ್ ಬೇಕು ಅಂತ.
ತಪ್ಪೇನಿಲ್ಲ. OS ನಂಜೇಗೌಡ್ರಿಗೂ ಅಧಿಕಾರ ಇದೆ, ನಂಜೇಗೌಡ್ರಿಗೂ ಅಧಿಕಾರ ಇದೆ ಕೇಳಲಿಕ್ಕೆ, ಎಲ್ರಿಗೂ ಅಧಿಕಾರ ಇದೆ. ಸೊ ಕೇಳ್ಬೋದು, ಕೇಳೋದ್ರಲ್ಲಿ ತಪ್ಪೇನಿಲ್ಲ. ನಂಜೇಗೌಡರು ಆಲ್ಸೋ ನಮ್ಮ ಸೀನಿಯರು, ತಾಲೂಕ್ ಪಂಚಾಯತಿ ಮೆಂಬರಿಂದ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮೆಂಬರಿಂದ, KMF ಅಧ್ಯಕ್ಷರಿಂದ ಭಾಳಷ್ಟು ಅಧಿಕಾರಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಅನುಭವಿಸಿದ್ದಾರೆ. ಅವ್ರಿಗೂ ಕೇಳುವಂಥ ಎಲ್ಲ ಅರ್ಹತೆ ಇದೆ ನಂಜೇಗೌಡರು.
ನವೆಂಬರ್ ಕ್ರಾಂತಿ ಏನು ಸರ್ ಅದು?
ನಂಗೆ ಗೊತ್ತಿಲ್ಲಪ್ಪ, ಯಾರು ಹೇಳಿದ್ ಕ್ರಾಂತಿ ಅಂತ?
ಸರ್, ರೀಕೌಂಟಿಂಗ್
ನಿಮ್ಮ ಪಕ್ಷದಲ್ಲಿ ಅವ್ರು BJP ಅವರು ಹೇಳ್ತಾರೆ,
ನಾವ್ಯಾರು ಹೇಳಿಲ್ಲಪ್ಪ. ಊಟ BJP ಅವರೇ ನೋಡ್ರಿ, BJP ಅವರಲ್ಲಿ ಕ್ರಾಂತಿ ಆಗ್ಬೋದು.
ನಿಮ್ಮಲ್ಲೇ ಫಸ್ಟ್ ಸರ್ ಹೇಳಿ.
BJP ಅವರಲ್ಲಿ ನನ್ನ ಪ್ರಕಾರ ಅವ್ರ ಪಕ್ಷದಲ್ಲಿ ಕ್ರಾಂತಿ ಆಗಕ್ಕೆ ಸಾಧ್ಯ.
ಲೋಗೋ ಸ್ವಲ್ಪ ತಿರ್ಸ್ಕೊಳ್ಳಿ ಸರ್.
ಪಾಪ ಯಾರವರು ಅಲ್ಲ, ಯತ್ನಾಳು ಅವ್ರನ್ನ ಕಿತ್ತಾಡ್ತಾರೆ ಯಾರವರು, ವಿಜೇಂದ್ರ ಅವರು. ವಿಜೇಂದ್ರ ಅಂತ ತೆಗೆದು ಅಶೋಕ್ ಅವ್ರು ಆಗ್ಬೇಕು ಅಂತ ಅವ್ರು, ಅಶೋಕ್ ಅವ್ರು ತೆಗೆದು ಇನ್ಯಾರು ಆಗ್ಬೇಕು. ಅವ್ರದ್ದು ಫಸ್ಟು ಕ್ರಾಂತಿ ಅವ್ರದ್ದು, ನಮ್ದು ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ.
ಸರ್, ಯತೀಂದ್ರ ಅವರು ಮತ್ತೊಂದು ಕಡೆ ಹೇಳ್ತಾರೆ ಸರ್, 2028ಕ್ಕೆ.
ಯಾವುದು
ರವಣ ಲೋಗ ತಿಳಿಸು.
ಏ ಮುಂದಕ್ಕೆ ಹಾಕಿದ್ದೀವಿ, ನಾವೇನು ಮುಂದಕ್ಕೆ ಹಾಕಿದ್ದೀವಿ. CM program ನೋಡ್ಕೊಂಡು ಇಲ್ಲಪ್ಪ, ಹಂಗೇನೆ CMದು ನೋಡಿ, ರಾಜ್ಯದ ಮುಖ್ಯಮಂತ್ರಿಯವರು ಹಲವಾರು ಕಡೆ ಅಪಾಯಿಂಟ್ಮೆಂಟ್ಸ್ ಇರ್ತವೆ, ಕೆಲವು ಸರಿ ರೀಸ್ಟ್ರಕ್ಚರ್ ಮಾಡ್ತಾ ಇರ್ತಾರೆ.
ಇದು ಮಾಲೂರು ರೀಕೌಂಟಿಂಗ್ ವಿಚಾರ ಸರ್.
ಅದೇ ಥರ ಮುಂದಕ್ಕೆ ಹಾಕಿದ್ವಿ. ಬರ್ತಾರೆ, ಈ ವರ್ಷದಲ್ಲೇ ಬರ್ತಾರೆ, ಇನ್ನೊಂದು ತಿಂಗಳಲ್ಲಿ ಬರ್ತಾರೆ, ಈ ತಿಂಗಳಲ್ಲಿ ಬರ್ತಾರೆ.
ಈಗ ನಮ್ಮ ಚಿಕ್ಕಬಳ್ಳಾಪುರದ್ದು ನಾವು ಮುಂದೆ ಹಾಕಿದ್ವಿ.
ಇಲ್ಲ ಇಲ್ಲ, ಯಾಕೆ ಒಂದು 2 ವರ್ಷ ನಾನೇ ಕರ್ಕೊಂಬಂದಿದ್ದಲ್ಲ, ಒಂದು ವರ್ಷ, ಹೋದ ವರ್ಷ ಇಲ್ಲ ಇಲ್ಲ, ಬಂಗಾರಪೇಟೆಗೆ ಒಂದ್ಸರಿ, ಕೋಲಾರಕ್ಕೆ ಒಂದ್ಸರಿ ಬಂದಿದ್ರಲ್ಲ, ಜ್ಞಾಪಕ ಇದೆಯಾ ನಿಮ್ಗೆ?
ಕೋಲಾರಿಗೆ ಬಂದು
DC ಆಫೀಸಲ್ಲಿ ಮೀಟಿಂಗ್.
ಹಾಂ, DC ಆಫೀಸಲ್ಲಿ ಮೀಟಿಂಗ್, ರಿವ್ಯೂ ಮೀಟಿಂಗ್ ಎಲ್ಲ ಆಯ್ತಲ್ಲ ಗುರು,
DC ಆಫೀಸಲ್ಲಿ ರಿವ್ಯೂ ಮೀಟಿಂಗ್ ಎಲ್ಲ ಆಯ್ತಲ್ಲ.
ಸರ್ ಸರ್
ಬಂದಿದ್ರು, 2 ಸರಿ ಬಂದಿದ್ರು. ಸನ್ಮಾನ್ಯ ಮುಖ್ಯಮಂತ್ರಿಗಳು 2 ಸರಿ ಬಂದಿದ್ರು.
ಸರ್ ಇದು
ಇದೆಲ್ಲ ಇದೆಯಾ?
ಏಳನೇ.
ಸರ್.